ಕೂದಲನ್ನು ಮೃದುಗೊಳಿಸುವುದು ಹೇಗೆ ಕೂದಲು ಯಾಕೆ ರಫ್ ಆಗ್ತವೆ ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೊಬೇಕು ಹಾರ್ಮೋನ್ಸ್ಗಳ ಅಸಮತೋಲನವು ಕೂಡ ಕೂದಲು ರಫ್ ಆಗಲಿಕ್ಕೆ ಮೂಲ ಕಾರಣ ಕೆಮಿಕಲ್ ಹೇರ್ ಕಂಡೀಷನರ್ಗಳನ್ನು ಬಳಸ್ತಾ ಇರ್ತಾರೆ ಮತ್ತು ಅದಕ್ಕೆ ಅಂತಲೇ ಕೆಲವೊಂದಿಷ್ಟೇನೋ ಬ್ಯೂಟಿ ಪಾರ್ಲರ್ಗಳು ಏನೇನು ಮಾಡ್ಕೊಳ್ತಿರ್ತಾರೆ ಕೆಲವು ಸಂದರ್ಭದಲ್ಲಿ ಅದರ ದುಷ್ಪರಿಣಾಮದಿಂದ ತುಂಬ ಹೇರ್ ಫಾಲಿಂಗು ಕೂಡ ಅಂದರೆ ಕೂದಲು ದೊರತಕ್ಕಂಥ ಸಮಸ್ಯೆನೂ ಕೂಡ ಆಗ್ಬೋದು ಹಾಗಿದ್ರೆ ನ್ಯಾಚುರಲ್ ಆಗಿನೇ ನೀವು ಮನೆಯಲ್ಲೇ ಆ ಒಂದು ಕೂದಲನ್ನು ಸ್ಮೂತ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನೋಡೋಣ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವಾಯ ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮೂರುಕಟ್ಟಿ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಆತ್ಮೀರಿ ಇವತ್ತಿನ ಸಂಚಿಕೆಯಲ್ಲಿ ಕೂದಲನ್ನು ಮೃದುಗೊಳಿಸುವುದು ಹೇಗೆ ಶೈನಿಂಗ್ ಆಗಿರಬೇಕು ಮೃದುವಾಗಿರಬೇಕು ಕೂದಲು ತುಂಬ ಚೆನ್ನಾಗಿ ಮೃದುವಾಗಿ ಹೊಳಪುಳ್ಳ ಕೂದಲು ಆಗಬೇಕು ಅಂದರೆ ಅದಕ್ಕೆ ಮನೆ ಮದ್ದನ್ನು ನೋಡೋದ್ರ ಮೊದಲು ಕೂದಲು ಯಾಕೆ ರಫ್ ಆಗ್ತವೆ ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು ಕೂದಲು ರಫ್ ಆಗಲಿಕ್ಕೆ ಮೂಲವಾಗಿರ್ತಕ್ಕಂಥ ಕಾರಣ ಅಂತ ಹೇಳಿದ್ರೆ ಅತಿ ಹೆಚ್ಚು ರಾಸಾಯನಿಕ ಶಾಂಪೂ ಮತ್ತು ಸೋಪುಗಳನ್ನು ಬಳಸೋದು ಹಾಗೂ ಕೆಲವು ಸಂದರ್ಭದಲ್ಲಿ ಕ್ಲೈಮೇಟಿನ ಕಾರಣದಿಂದನೂ ಕೂಡ ಡ್ರೈ ಕ್ಲೈಮೇಟ್ ಇತ್ತು ತುಂಬ ಕೋಲ್ಡ್ ಇತ್ತು ಅಂತ ಅಂತೇಳಿದು ಆ ಒಂದು ಕೋಲ್ಡ್ ವಾತಾವರಣದಲ್ಲಿ ಬದುಕ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಕೆಲವೊಮ್ಮೆ ವಾತಾವರಣದ ಒಂದು ಅನುಗುಣವಾಗಿ ಕೂದಲು ಡ್ರೈ ಆಗ್ತಾ ಇರ್ತವೆ ತುಂಬ ಹಾರ್ಡ್ ಆಗ್ತಾ ಇರ್ತವೆ ಜೊತೆಗೆ ಹೈಪೋಥೈರಿಡಿಸಮ್ ಮತ್ತು ಹೈಪರ್ ಥೈರಿಡಿಸಮ್ ಹಾಗೂ ಹಾರ್ಮೋನುಗಳ ವ್ಯತ್ಯಾಸ ಹೈಪೋಥೈರಿಡಿಸಮ್ ಹೈಪರ್ಥೈರಿಡಿಸಮ್ನು ಕೂಡ ಹಾರ್ಮೋನ್ ವ್ಯತ್ಯಾಸವೇ ಇನ್ನು ಹಲವಾರು ಹಾರ್ಮೋನ್ಸ್ಗಳ ವ್ಯತ್ಯಾಸ ಉಂಟಾಗ್ತದೆ ಪ್ರೊಜೆಸ್ಟರಾನ್ ಟೆಸ್ಟೋಸ್ಟಿರಾನಿನ್ ಇಸ್ಟ್ರೋಜಿನ್ ಅಂತಕ್ಕಂಥ ಹಾರ್ಮೋನುಗಳು ಹಾಗೂ ಮೆಲನಿನ್ ಮೆಲೊಟೋನಿನ್ ಅಂತಕ್ಕಂಥ ಹಾರ್ಮೋನ್ಸ್ಗಳ ಒಟ್ಟಿನಲ್ಲಿ ಹಾರ್ಮೋನ್ಸ್ಗಳ ಅಸಮತೋಲನವು ಕೂಡ ಕೂದಲು ರಫ್ ಆಗಲಿಕ್ಕೆ ಮೂಲ ಕಾರಣ ಅದರ ಜೊತೆಗೆ ನಮ್ಮ ಆಹಾರ ಪದ್ಧತಿ ಪೋಷಕ ಸತ್ವಗಳ ಅಸಮತೋಲನದಿಂದ ಕೊರತೆಯಿಂದನೂ ಕೂಡ ಕೂದಲು ರಫ್ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ಎದುರಾಗ್ತದೆ ಮಲಬದ್ಧತೆ ಅಜೀರ್ಣದ ಸಮಸ್ಯೆ ಹಾಗೂ ನಿದ್ರಾಹೀನತೆಯ ಸಮಸ್ಯೆಗಳು ಇವೆಲ್ಲವುಗಳು ಕೂಡ ಇಂಥ ಸಮಸ್ಯೆಗೆ ಕಾರಣ ಅಂತ ಹೇಳ್ಬೋದು ಈಗ ಈ ಸಮಸ್ಯೆಗೆ ನ್ಯಾಚುರಲ್ಲಾಗಿ ನಾವು ಹೇಗೆ ಪರಿಹಾರವನ್ನು ಕಂಡುಕೊಳ್ಳೋದು ಇದಕ್ಕೆ ಬಹಳ ಜನ ಏನು ಮಾಡ್ತಾರೆ ಅಂತೇಳಿದರೆ ಕೆಮಿಕಲ್ ಹೇರ್ ಕಂಡೀಷ್ನರ್ಗಳನ್ನು ಬಳಸ್ತಾ ಇರ್ತಾರೆ ಮತ್ತು ಅದಕ್ಕೆ ಅಂತಲೇ ಕೆಲವೊಂದಿಷ್ಟೇನೋ ಬ್ಯೂಟಿ ಪಾರ್ಲರ್ಗಳು ಏನೇನು ಮಾಡ್ಕೊಳ್ತಿರ್ತಾರೆ ಅದರಿಂದ ನಿಮ್ಗೇನಾಗ್ತದೆ ಅಂತ ಹೇಳಿದ್ರೆ ಅದು ಕೇವಲ ಕೆಲವು ಕ್ಷಣಗಳವರೆಗೂ ಕೆಲವು ದಿನಗಳವರೆಗೆ ಮಾತ್ರ ಅದರ ಎಫೆಕ್ಟ್ ಇರ್ತದೆ ಮತ್ತು ಅದು ಮತ್ತೆ ಅದೇ ಪ್ರಕಾರವಾಗಿ ಆಗ್ತದೆ ಕೆಲವು ಸಂದರ್ಭದಲ್ಲಿ ಅದರ ದುಷ್ಪರಿಣಾಮದಿಂದ ತುಂಬ ಹೇರ್ ಫಾಲಿಂಗು ಕೂಡ ಅಂದರೆ ಕೂದಲು ದೊರತಕ್ಕಂಥ ಸಮಸ್ಯೆಯೂ ಕೂಡ ಆಗ್ಬೋದು ಹಾಗಿದ್ರೆ ನ್ಯಾಚುರಲ್ ಆಗಿಯೇ ನೀವು ಮನೇಲೇ ಆ ಒಂದು ಕೂದಲನ್ನು ಸ್ಮೂತ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನೋಡೋಣ ಈರುಳ್ಳಿ ಅಂತ ನಿಮ್ಮ ಮನೇಲಿ ಎಲ್ಲರ ಮನೆಯಲ್ಲೂ ಇದ್ದೇ ಇರ್ತದೆ ಆ ಈರುಳ್ಳಿಯನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು ಆ ಪೇಸ್ಟನ್ನು ಎಷ್ಟು ಅಂತ ನಿಮ್ಮ ಕೂದಲಿಗೆ ಎಷ್ಟು ಬೇಕೋ ಅಷ್ಟು ಅದರಲ್ಲಿ ಒಂದರಿಂದ ಎರಡು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ಬೇಕು ಸೇರಿಸಿ ಅದನ್ನು ಕೂದಲಿಗೆ ಚೆನ್ನಾಗಿ ಅಪ್ಲೈ ಮಾಡಬೇಕು ಕೂದಲು ಸೀಳಿ ಸೀಳಿ ಎಲ್ಲ ಚೆನ್ನಾಗಿ ಎಲ್ಲ ಕೂದಲಿಗೆ ಅಂಟ್ಕೊಳ್ಳೋ ರೀತಿಲಿ ಚೆನ್ನಾಗಿ ಅಪ್ಲೈ ಮಾಡಬೇಕು ಅದನ್ನು ಲೇಪನ ಅಂದರೆ ಪಟ್ ಥರ ಹಾಕೋದು ಹೇರ್ ಪ್ಯಾಕ್ ಥರ ಹಾಕಿ ಏನು ಮಾಡಬೇಕು ಅಂಥೇಳಿದ್ರೆ ಒಂದರಿಂದ ಒಂದೂವರೆ ತಾಸು ಬಿಡಬೇಕು ಬಿಟ್ಟ ಮೇಲೆ ಏನು ಮಾಡಬೇಕು ಅಂಥೇಳಿದ್ರೆ ನೀವು ಈ ಅಂಟವಾಳಕಾಯಿ ಅಂತ ಬರುತ್ತೆ ಅಂಟವಾಳಕಾಯಿ ನೊರೆಕಾಯಿ ಅದನ್ನೇನು ಮಾಡಬೇಕಂದ್ರೆ ಇದನ್ನು ಅಪ್ಲೈ ಮಾಡ್ಕೊಳ್ಳೋ ದಿನದ ಹಿಂದಿನ ದಿನವೇ ರಾತ್ರಿ ಅದನ್ನು ಚೆನ್ನಾಗಿ ಜಜ್ಜಿ ನೀರಿನಲ್ಲಿ ನೆನೆಸ್ಬೇಕು ಬೆಳಗ್ಗೆದೇನು ಮಾಡಬೇಕು ಅಂತೇಳಿದ್ರೆ ಯಾವ ನೀರಿನಲ್ಲಿ ನೆನೆಸಿರ್ತಿರಲ್ಲ ಅದೇ ನೀರಿನಲ್ಲಿ ಅದನ್ನು ಕುದಿಸ್ಬೇಕು ಕುದಿಸಿ ಆರಿಸಿ ಮತ್ತು ಕ್ಯೂಚಬೇಕು ನೊರೆ ಎಲ್ಲ ಬಿಟ್ಕೊಂಡಿರುತ್ತೆ ಅದನ್ನು ಬಟ್ಟೆಗೆ ಹಾಕಿ ಚೆನ್ನಾಗಿ ಹಿಂಡಿದರೆ ಅದು ಶಾಂಪೂ ಥರನೇ ಬರುತ್ತೆ ಆ ಒಂದು ನೊರೆಯ ಒಂದು ಅಂಶವನ್ನು ನೀವು ತಲೆಗೆ ಅಪ್ಲೈ ಮಾಡಿ ಅದರಿಂದ ತಲೆ ತೊಳಿಬೇಕು ಹೀಗೆ ನೀವು ವಾರಕ್ಕೆ ಎರಡರಿಂದ ಮೂರು ಬಾರಿ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಕೂದಲು ಮೃದುವಾಗುತ್ತೆ ಇನ್ನು ಮತ್ತೊಂದು ಮನೆಮದ್ದು ಅಂತ ಮೆಂತ್ಯಕಾಳು ಮೆಂತ್ಯ ಕಾಳು ಮತ್ತು ಈರುಳ್ಳಿ ಇವನ್ನು ಸಮ ಪ್ರಮಾಣದಲ್ಲಿ ನೀವೇನು ಮಾಡಬೇಕು ಪೇಸ್ಟ್ ತಯಾರಿಸ್ಕೊಳ್ಬೇಕು ಎರಡು ಪೇಸ್ಟು ಅದರಲ್ಲಿ ನಿಂಬೆಹಣ್ಣಿನ ರಸವನ್ನು ಹಾಕಬೇಕು ಹಾಕಿ ಅದನ್ನು ಕೂಡ ಹೇರ್ ಪ್ಯಾಕ್ ಮಾಡಿಕೊಂಡು ಒಂದು ಒಂದೂವರೆ ತಾಸು ನಂತರ ಇದೇ ರೀತಿ ಅಂಟವಾಳಕಾಯಿ ನ್ಯಾಚುರಲ್ ಹೇಗೆ ಶ್ಯಾಂಪು ಮಾಡಲಿಕ್ಕೆ ಹೇಳಿದೆ ಅದರಲ್ಲಿ ತಲೆ ತೊಳೆಯೋದು ಇನ್ನು ಮೂರನೇ ಮನೆಮದ್ದು ಹೇಳಿದ್ರೆ ಅಲೋವೆರಾ ಅಲೋವೆರಾದ ಜೆಲ್ಲನ್ನು ತೆಗೆದುಕೊಳ್ಳಿ ತೆಗೆದುಕೊಂಡು ಅದರಲ್ಲಿ ಏನು ಹಾಕಬೇಕಂತೇಳಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸಿ ಹೊಡಿಬೇಕು ಮಿಕ್ಸಿ ಮಾಡಿ ಚೆನ್ನಾಗಿ ಟೇಸ್ಟ್ ಥರ ಮಾಡ್ಕೊಳ್ಬೇಕು ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಅರಿಶಿಣದ ಪುಡಿ ಹಾಕಬೇಕು ಒಂದು ಅರ್ಧ ಚಮಚ ಮ್ಯಾಕ್ಸಿಮಮ್ ಅಂದರೆ ಒಂದು ಕಾಲು ಚಮಚ ಅರ್ಧ ಚಮಚ ಸಾಕಾಗುತ್ತೆ ಹಾಕಿ ಆಮೇಲೆ ಅದರಲ್ಲಿ ಮೆಹಂದಿ ಪೌಡ್ರ್ ಹಾಕಬೇಕು ಚೆನ್ನಾಗಿ ಒಳ್ಳೆಯ ಒಂದು ಕ್ವಾಲಿಟಿ ಇರ್ತಕ್ಕಂಥ ಮೆಹಂದಿ ಪೌಡ್ರ್ ಒಂದು ಎಷ್ಟಂತೇಳಿದ್ರೆ ಒಂದು ಐವತ್ತು ಗ್ರಾಮನವ್ರಿಗೆ ಹಾಕ್ಬೋದು ಹಾಕಿ ಮತ್ತು ಅದನ್ನು ನುಣ್ಣಗೆ ಪೇಸ್ಟ್ ತಯಾರಿಸ್ಕೊಳ್ಳಿ ಆಮೇಲೆ ಅದರಲ್ಲಿ ಒಂದರಿಂದ ಎರಡು ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ಬೇಕು ಇದಿಷ್ಟೆಲ್ಲ ಹಾಕಿ ಒಂದೊಂದು ವಸ್ತುವನ್ನು ಬೆರೆಸ್ದಾಗಲೂ ಕೂಡ ಸರಿ ಮಿಕ್ಸಿಗೆ ಹಾಕ್ತಾ ಹೋಗಬೇಕು ಮಿಕ್ಸಿ ಮಾಡ್ತಾ ಹೋಗಬೇಕು ಅಂದರೆ ಅದು ಆ ಒಂದು ಅಂಶಗಳು ಅದರಲ್ಲಿ ಬೆರಿತಾ ಹೋಗ್ತವೆ ಒಂದೊಂದೇ ಒಂದೊಂದೇ ಹಾಕಿ ಮಿಕ್ಸಿ ಹಾಕಬೇಕು ಹಾಕಿ ಅದನ್ನು ನುಣ್ಣಿಗೆ ತಯಾರಿಸಿರ್ತಕ್ಕಂಥ ಒಂದು ಪೇಸ್ಟನ್ನು ಏನು ಮಾಡಬೇಕು ತಲೆಗೆ ಅಪ್ಲೈ ಮಾಡೋದು ತಲೆಗೆ ಅಪ್ಲೈ ಮಾಡಿ ಒಂದು ಎಷ್ಟೊತ್ತು ಅಂಥೇಳಿದ್ರೆ ಒಂದರಿಂದ ಒಂದರಿಂದ ಒಂದೂವರೆ ತಾಸು ಅದನ್ನು ಕೂಡ ಬಿಡಬೇಕು ಬಿಟ್ಟು ಆಮೇಲೆ ಅದನ್ನು ಅಂಟ್ವಾಳ ಕಾಯಿಂದ ತಲೆಯನ್ನು ಹೊಳೆಯೋದು ಹೀಗೆ ಮಾಡ್ತಾ ಹೋದರೆ ನಿಮ್ಮ ತಲೆ ಕೂದಲು ಶೈನಿಂಗ್ ಆಗಿಯೂ ಇರುತ್ತದೆ ಹಾಗೂ ಕಪ್ಪಾಗಿದ್ರ ಜೊತೆಗೆ ಮೃದುವಾಗಿನೂ ಕೂಡ ನಿಮ್ಮ ತಲೆ ಕೂದಲು ಇರ್ತದೆ ಇವಿಷ್ಟು ಹೇರನ್ನು ತುಂಬ ಸ್ಮೂತಾಗಿ ಇಟ್ಕೊಳ್ತಕ್ಕಂಥ ಮನೆ ಮದ್ದುಗಳು ಇವುಗಳನ್ನು ಮಾಡಿ ಇವುಗಳ ಪ್ರಯೋಜನ ಪಡ್ಕೊಳ್ಳಿ ಮತ್ತು ಇದರಲ್ಲಿ ಕೊನೆಯದೇನು ಹೇಳಿದ್ನಲ್ಲ ಅದರಲ್ಲಿ ಅರಿಶಿನ ಜಾಸ್ತಿ ಹಾಕಿದರೆ ಕೆಲವು ಸಂದರ್ಭದಲ್ಲಿ ಕೆಂಪುಗಾಗುತ್ತೆ ಕೂದಲು ಅದಕ್ಕೆ ಅರಶಿನ ಕಾಲು ಚಮಚದ ಒಳಗಡೆ ಹಾಕಿದರೂ ಕೂಡ ಒಳ್ಳೆಯದಾಗುತ್ತೆ ಅರಿಶಿಣ ಹಾಕುವ ಉದ್ದೇಶ ಏನಂತ ಹೇಳಿದ್ರೆ ಆ ಅರಿಶಿಣದ ಅಂಶದಿಂದ ನಮ್ಮ ತಲೆಯ ಕೂದಲಿನ ಒಂದು ವ್ಯವಸ್ಥೆಯಲ್ಲಿ ಹೇಳಿದ್ರೆ ಶೈನಿಂಗ್ ಹೆಚ್ಚಾಗುತ್ತೆ ಶೈನಿಂಗು ತುಂಬ ಹೆಚ್ಚಾಗುತ್ತೆ ಅದೇನಾಗುತ್ತೆ ಅದರಲ್ಲಿ ಮೆಹಂದಿ ಪೌಡ್ರ್ ಹಾಕಿದಾಗ ಅದರ ಒಂದು ನ್ಯಾಚುರಲ್ ಕೆಮಿಕಲ್ ರಿಯಾಕ್ಷನ್ನಿಂದ ಒಂದು ಒಳ್ಳೆಯ ಶೈನಿಂಗ್